ನೀವು Nitish Kumar ಅವರ ಜೊತೆ ಹೇಗೆ ನಿಮ್ಮ ಒಡನಾಟ ಶುರು ಆದದ್ದು ಅಂತ, ಅದು ನಮ್ಮ ಕರ್ನಾಟಕದ ಒಂದು ವೀಕ್ಷಕರಿಗೆ ತಿಳಿಸೋದಾದ್ರೆ ಹೇಗೆ ನೀವು ಬಿಹಾರಕ್ಕೆ ಬಂದ್ರಿ ಅಂತ?
ಕರ್ನಾಟಕದಲ್ಲಿ ನಾನು ಜನತಾ ಪಾರ್ಟಿಯಲ್ಲಿ ಏನು ಇದ್ದೆ, ಆ ಟೈಮ್ನಲ್ಲಿ ನಮಗೆ ಪಾರ್ಟಿ ಒಳಗಡೆ ಇರುವ ಸಮಾಜವಾದಿಗಳ ಜೊತೆಗೆ ಜಾಸ್ತಿ ನಮ್ಮ ಹತ್ತಿರ ಒಡನಾಟ ಆಯಿತು. ಆ ಹೊತ್ತಿನಲ್ಲಿ ನಮ್ಮ ಪಾರ್ಟಿಯಲ್ಲಿ ಟ್ರೈನಿಂಗ್ ಕ್ಯಾಂಪ್ಸ್ ಎಲ್ಲ, ಪ್ರಶಿಕ್ಷಣ ಶಿಬಿರ ಎಲ್ಲ ಮಾಡ್ತಾಯಿದ್ರು, ಸೋಷಲಿಸ್ಟ್ ಟ್ರೈನಿಂಗು. ಇದರಲ್ಲಿ MP Prakash ಅವರು ಅಂಥವರು, ಬಾಪು ಹೆದ್ದೂರ್ ಶೆಟ್ಟಿ, ರಮೇಶ್ ಬಂದ್ಗದ್ದೆ, BR Patil, ಇವರೆಲ್ಲರೂ, ಸಿದ್ದರಾಮಯ್ಯ ಇವರೆಲ್ಲ ಜಾಸ್ತಿ ಇಂಟ್ರೆಸ್ಟ್ ತಗೊಳ್ತಾ ಇದ್ರು. ನಾನು ಹೆಚ್ಚು ಇವರುಗಳ ಜೊತೆಗೆ ಈ ಎಲ್ಲ ಪ್ರಶಿಕ್ಷಣ ಶಿಬಿರ ಸಂಘ ಆರ್ಗನೈಸ್ ಮಾಡೋದು, ಇದರಲ್ಲೆಲ್ಲ ನಾನು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೆ. ಈ ಕಾರಣಕ್ಕೋಸ್ಕರ ನಮ್ಮ ದೇಶದ ದೊಡ್ಡ ಸಮಾಜವಾದಿಗಳಾದ ಜಾರ್ಜ್ ಫೆರ್ನಾಂಡಿಸ್ ಅವರು ನಂದು ಸಂಪರ್ಕ ಆಯಿತು. ಹಾಗೆ ಜಾರ್ಜ್ ಫೆರ್ನಾಂಡಿಸ್ ಅವರು 1991ರಲ್ಲಿ ಯಾವಾಗ ನ್ಯೂ ಎಕನಾಮಿಕ್ ಪಾಲಿಸಿ ಏನು ನರಸಿಂಹರಾವ್ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಏನು ಇಂಪ್ಲಿಮೆಂಟ್ ಮಾಡಿದರು, ಆ ಹೊತ್ತಿನಲ್ಲಿ ಇಡೀ ದೇಶದಲ್ಲಿ ಪಾರ್ಲಿಮೆಂಟ್ ಒಳಗಡೆ ಮತ್ತು ಪಾರ್ಲಿಮೆಂಟಿನ ಹೊರಗಡೆ ಇದರ ವಿರುದ್ಧ ಲೌಡೆಸ್ಟ್ ವಾಯ್ಸ್ ಜಾರ್ಜ್ ಫೆರ್ನಾಂಡಿಸ್ ಅವರು ಇತ್ತು. ಅವರು ಆ ಹೊತ್ತಿನಲ್ಲಿ ಸ್ವದೇಶಿ ಮೂವ್ಮೆಂಟ್ ಏನೋ ಅವರು ಶುರು ಮಾಡಿದರು. ಅದೇ ಹೊತ್ತಿನಲ್ಲಿ ಏನು ನರಸಿಂಹರಾವ್ ಅವರ ಸರ್ಕಾರ ಗುಜರಾತಿನ ಕಂಡ್ಲಾದಲ್ಲಿ ಅಮೆರಿಕದ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಾರ್ಗಿಲ್ ಇನ್ಕಾರ್ಪೊರೇಟೆಡ್ ಅನ್ನುವ ಮಲ್ಟಿನ್ಯಾಷನಲ್, ಅದು ಬೀಜದ್ದು ಕೂಡ ಕಂಪನಿ, ಆ ಕಂಪನಿಗೆ ಅವರು ಏನು ಪರ್ಮಿಷನ್ ಕೊಟ್ಟರು ಸಾಲ್ಟ್ ಮಾಡಲಿಕ್ಕೆ, ಉಪ್ಪು ಮಾಡಲಿಕ್ಕೆ. ಇದರಿಂದಾಗಿ ಗುಜರಾತ್ನಲ್ಲಿ ಭಾಳಷ್ಟು ಉಪ್ಪು ಮಾಡುವ ಲೇಬರರ್ಸ್ ಅವ್ರದ್ದು ಕೆಲಸ ಹೋಗುವ ಚಿಂತೆ ಇತ್ತು. ಈ ಹೊತ್ತಿನಲ್ಲಿ ಅಲ್ಲಿನ ಜನರು ಜಾರ್ಜ್ ಫೆರ್ನಾಂಡಿಸ್ ಅವರಿಗೆ ಸಂಪರ್ಕ ಮಾಡಿದಾಗ ಅವರು ಅಲ್ಲಿ ಒಂದು ಆಂದೋಲನ ಶುರು ಮಾಡಿದರು. ನಾನೀಗ ನಿಮಗೆ ಕಾರ್ಗಿಲ್ ಕಂಪನಿ ಅಂತ ಹೇಳಿದೆ. ಇದೇ ಸಮಯದಲ್ಲಿ ಕರ್ನಾಟಕದಲ್ಲಿ ನಂಜುಂಡಸ್ವಾಮಿ ಅವರು ಏನು ರೈತ ಸಂಘದ ನೇತಾರ ಆಗಿದ್ದರು. ಅವರು ಕೂಡ ಇದೇ ಕಾರ್ಗಿಲ್ ಕಂಪನಿಯ ಏನು ಬೀಜದ ಕಂಪನಿ ಇದೆ, ಅವರದ್ದು ಬಳ್ಳಾರಿಯಲ್ಲಿ ಏನು ಗೋಡೌನ್ ಇತ್ತು, ಆ ಗೋಡೌನನ್ನು ಇದು ರೈತರನ್ನು ಕರ್ಕೊಂಡು ಹೋಗಿ ಅದನ್ನು ನಾಶ ಮಾಡಿದರು, ಅದನ್ನು ಒಡೆದು ಹಾಕಿದರು, ಅದರ ವಿರುದ್ಧ ಅವರು ಹೋರಾಟ ಮಾಡಿದರು. ಅದೇ ಕಂಪನಿ ವಿರುದ್ಧ ಜಾರ್ಜ್ ಫೆರ್ನಾಂಡಿಸ್ ಇಲ್ಲಿ ಗುಜರಾತ್ನಲ್ಲಿ ಏನು ಆಂದೋಲನ ಶುರು ಮಾಡಿದರು. ಅದರಲ್ಲಿ ಕೂಡ ನಾನು ಗುಜರಾತ್ನಲ್ಲಿ ಕಾಂಡ್ಲಾ ಗಾಂಧಿಧಾಮ್ನಲ್ಲಿ ನಾನು ಒಂದು 4 ತಿಂಗಳು ಆ ಟೈಮ್ನಲ್ಲಿ ಇದ್ದೆ. ಅದರಲ್ಲಿ ನಮಗೆ ವಿಕ್ಟ್ರಿ ಸಿಕ್ತು. ಇದ್ರ ಬಗ್ಗೆ ಕೂಡ ಇವತ್ತು ನೀವು ಕೇಳ್ತಾ ಇದ್ದೀರಿ, ಅಪೋಸಿಷನ್ ಅವರು ಆಗಾಗ ನಮ್ಮ ಇದು NDA ಸರ್ಕಾರಕ್ಕೆ ಮೋದಿ ಅವರಿಗೆ ಅಮಿತ್ ಶಾ ಅವರದ ಬಗ್ಗೆ ಏನು ಅಡಾನಿ ಅಂಬಾನಿ ಅಂತ ಏನು ಹೇಳ್ತಾರೆ, ನನಗೆ ಇವ್ರು ಏನು ಹೇಳ್ತಾ ಇದ್ರು ನನಗೆ ಇದ್ರ ಬಗ್ಗೆ ಏನು ವಿಚಿತ್ರ ಇದಾಗೋದಿಲ್ಲ. ಯಾಕಂದರೆ ನಾನು ಯಾವಾಗ ಜಾರ್ಜ್ ಫರ್ನಾಂಡಿಸ್ ಈ ಏನು ಮೂವ್ಮೆಂಟ್ ಏನು ಶುರು ಮಾಡಿದರು, ಕಾರ್ಗಿಲ್ ಕಂಪನಿ ನಾನು ಹೆಸರು ಹೇಳಿದೆ. ಆ ಕಾರ್ಗಿಲ್ ಆ ಕಂಪನಿ ಏನಿತ್ತು ಅದನ್ನು ತಗೊಂಡು ಬಂದವರು 1993ರಲ್ಲಿ 31 ವರ್ಷ ಪ್ರಾಯದ ಅಡಾನಿ ಅವರು. ಆ ಹೊತ್ತಿನಲ್ಲಿ ಕೇಂದ್ರದಲ್ಲಿ ನರಸಿಂಹರಾವ್ ಸರ್ಕಾರ ಇತ್ತು, ಅಲ್ಲಿ ಚಿಮನ್ಭಾಯ್ ಪಟೇಲ್ದು ಸರ್ಕಾರ ಇಲ್ಲಿ ಗುಜರಾತ್ನಲ್ಲಿತ್ತು. ಅವರು ಈ ಸರ್ಕಾರ ಈ ಒಂದು ಕಂಪನಿಯನ್ನು ತಗೊಂಡು ಬಂದು ಅಲ್ಲಿ ಗುಜರಾತ್ನ ಕಾಂಡ್ಲಾದಲ್ಲಿ 60,000 ಎಕರೆಯ ಒಂದು ಐಲ್ಯಾಂಡ್ ಏನಿತ್ತು, ಸತ್ಸೈದ ಐಲ್ಯಾಂಡ್ ಅಂತೇಳಿ, ಅಲ್ಲಿ ಅದರಲ್ಲಿ 15,000 ಎಕರೆ ಜಮೀನನ್ನು ಈ ಕಂಪನಿಗೆ, ಕಾರ್ಗಿಲ್ ಕಂಪನಿಗೆ ಕೊಟ್ಟರು. ಇದರ ವಿರುದ್ಧ ಜಾರ್ಜ್ ಫರ್ನಾಂಡಿಸ್ ಅವರು ಪಾರ್ಲಿಮೆಂಟ್ ಒಳಗಡೆ ಕೂಡ ಇದು ಮಾಡಿ ಹೋರಾಟ ಮಾಡಿದರು. ಜಮೀನಿನಲ್ಲಿ ಪ್ರತಿ ದಿವಸ ನಾವು ಅಲ್ಲಿ, ನಾನು ಈ ಕಾರಣಕ್ಕೋಸ್ಕರ ಏನದು ಗಾಂಧಿಧಾಮ್ನಲ್ಲಿ ಸ್ಟೇಷನ್ ಆಗಿದ್ದು, ಅಲ್ಲಿಂದ ಈ ದೇಶದಾದ್ಯಂತದಿಂದ ಪ್ರತಿ ದಿವಸ ಜನ ಏನು ಬರ್ತಾ ಇದ್ರು, ಅವರನ್ನು ಕರ್ಕೊಂಡು ನಾವು ಅಲ್ಲಿ ಕೋರ್ಟಿಂಗ್ ಅರೆಸ್ಟ್ ಇದೆಲ್ಲ ನಾವೇನು ಮಾಡ್ತಾ ಇದ್ವಿ. ಇದೆರಡು ವಿಷಯ ಹೇಳಿದೆ. ಮೂರನೇದು ವಿಷಯ, ಜಾರ್ಜ್ ಫರ್ನಾಂಡಿಸ್ ಅವರು ದಾಂಡಿಯಿಂದ ಸಬರ್ಮತಿವರೆಗೆ ಪಾದಯಾತ್ರೆ ಕೂಡ ಮಾಡಿಸಿದ್ರು ಮೃಣಾಲ್ ಗೋರೆ ಅವರ ನೇತೃತ್ವದಲ್ಲಿ. ಇನ್ನೊಂದು ವಿಷಯ ಏನು ಮಾಡಿದರು, ಇದ್ರ ಜೊತೆ ಜೊತೆಗೆ ಅವರು ಗಾಂಧಿನಗರ್ ಅಹಮದಾಬಾದ್ನಲ್ಲಿ ಗುಜರಾತ್ ಹೈಕೋರ್ಟ್ನಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನನ್ನು ವಕೀಲರನ್ನು ಎಂಗೇಜ್ ಮಾಡದೆ ಸ್ವತಃ ವಾದ ಮಾಡಿ ಅವರು ಹೈಕೋರ್ಟ್ನಲ್ಲಿ ಇದು ಮಾಡಿದರು. ಸೊ ಇದರಲ್ಲಿ 4 ತಿಂಗಳು ಪ್ರತಿ ದಿವಸ ನಮ್ಮದೇನು ಹೋರಾಟ ನಡೀತಾ ಇತ್ತು. ಪ್ರತಿ ದಿವಸ ಕೋರ್ಟಿಂಗ್ ಅರೆಸ್ಟ್ ಏನೋ ಆಗ್ತಾ ಇತ್ತು, ಪ್ರತಿ ದಿವಸ ಡಿಟೈನ್ ಮಾಡ್ತಾಯಿದ್ರು, ಬಿಡ್ತಾಯಿದ್ರು. ಈ ಮಧ್ಯದಲ್ಲಿ 27 ಸೆಪ್ಟೆಂಬರ್ 1993ರಂದು ಕೋರ್ಟ್ನಲ್ಲಿ ಏನು ಹಿಯರಿಂಗ್ ಇತ್ತು, ಆ ದಿವಸ ಕಾರ್ಗಿಲ್ನವರು ತಮ್ಮ ಪ್ರಸ್ತಾಪವನ್ನು ವಾಪಸ್ ತಗೊಂಡ್ರು. ಆಗ ನಮಗೆ ಜಾರ್ಜ್ ಫರ್ನಾಂಡಿಸ್ ಅವರ ನೇತೃತ್ವದ ಈ ಒಂದು ಹೋರಾಟಕ್ಕೆ ವಿಕ್ಟರಿ ಸಿಕ್ತು. ಆ ಹೊತ್ತಿನಲ್ಲಿ ಇವತ್ತು ಏನು ಕೆಲವು ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳು ಏನು ನಮ್ಮ ಸರ್ಕಾರಗಳ ವಿರುದ್ಧ, ಈ ಮೋದಿ ಸರ್ಕಾರದ ವಿರುದ್ಧ ಏನು ವಿರೋಧ ಮಾಡ್ತಾ ಇದ್ದಾರೆ, ಅಂಥವರದ್ದೇನೆ ಇನ್ವೆಸ್ಟಿಗೇಷನಲ್ಲಿ ಇದು ಪತ್ತೆ ಆಯಿತು. ಏನಂದರೆ ಯಾವಾಗ ಕಾರ್ಗಿಲ್ನವರಿಗೆ ಏನು ಜಮೀನು ಕೊಟ್ಟಿದ್ರು, ಆ ಜಮೀನು ನಮ್ಮದು ಈ ಜಾರ್ಜ್ ಫರ್ನಾಂಡಿಸ್ ನೇತೃತ್ವದಲ್ಲಿ ಈ ಒಂದು ಹೋರಾಟದ ಕಾರಣಕ್ಕೋಸ್ಕರ ಕಾರ್ಗಿಲ್ ವಾಪಸ್ ಹೋಯಿತು, ವಾಪಸ್ ತಗೊಂಡು. ಆವಾಗ ಅವರ ಪಾರ್ಟ್ನರ್ ಆಗಿದ್ದ ಅಡಾನಿಗೆ ಜಮೀನು ಉಳೀತು. ಆ ಜಮೀನಿನಲ್ಲಿ ಅದೇ ಕಾಂಗ್ರೆಸ್ನ ಸರ್ಕಾರದ ಸಮಯದಲ್ಲೇನೆ ಮುಂದ್ರದು ಪೋರ್ಟ್ ಶುರುವಾಯಿತು. ಸೊ ಇವತ್ತಿನ ದಿವಸ ದೇಶದಲ್ಲಿ ಅಲ್ಲಿ ಅದಾನಿಗೆ ಪೋರ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಅವ್ರಿಗೆ ಕೊಟ್ಟಿದ್ದಾರೆ, ಇನ್ನೊಂದನ್ನು ಏನು ಹೇಳ್ತಾ ಇದ್ದಾರೆ. ಸೊ ನಾವು ಇದರ ವಿರುದ್ಧ ಸ್ಟಾರ್ಟಿಂಗ್ನಲ್ಲಿ ಇದು ಮಾಡಿದ್ದು, ಸ್ಟಾರ್ಟಿಂಗ್ ಮಾಡಿರೋದು ಕಾಂಗ್ರೆಸ್ನವರು. ಸೊ ಈಗ ಇದರಲ್ಲಿ ನಾನು ಸಕ್ರಿಯವಾಗಿ 4 ತಿಂಗಳು ಅಲ್ಲಿದ್ದೆ. ಆನಂತರ ಇದರ ನಂತರ ನಾವು ನಂಜುಂಡಸ್ವಾಮಿ ಅವರು ಮತ್ತು ಈ ಮಧ್ಯದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರು ಮತ್ತು ನಂಜುಂಡಸ್ವಾಮಿ ಅವರು ಇಬ್ಬರು ಸಮಾಜವಾದಿಗಳಾಗಿದ್ದರು. ಅದನ್ನೇ ತಮಗೆ ತಾವು ತಿಳಿದಿರ್ಬೋದು, ತಮ್ಮ ವೀಕ್ಷಕರಿಗೆ ಇದನ್ನು ಕೂಡ ತಿಳಿಬೇಕು. ಇವರು ಸಿದ್ದರಾಮಯ್ಯ ಅವರು 1983ರಲ್ಲಿ ಏನು ಎಲೆಕ್ಷನ್ ನಿಂತಿದ್ರು, ಆ ಇಲೆಕ್ಷನ್ನಲ್ಲಿ ಕರ್ನಾಟಕದಲ್ಲಿ ಜನತಾ ರಂಗದ ಇದಿತ್ತು, ಅಲಯನ್ಸ್ ಇತ್ತು. ಬಂಗಾರಪ್ಪನವರ ನೇತೃತ್ವದ ಕ್ರಾಂತಿ ರಂಗ ಮತ್ತು ಜನತಾ ಪಾರ್ಟಿಯ ಇದು ಪಾರ್ಟಿ, ಚಂದ್ರಶೇಖರ್ ಅವರ ನೇತೃತ್ವದ ಜನತಾ ಪಾರ್ಟಿ ಇತ್ತು. ಇದರ ಮಧ್ಯೆ ಈ 224 ಸೀಟ್ಗಳಲ್ಲಿ 223 ಸೀಟ್ಗಳು ಈ ಎರಡು ಪಾರ್ಟಿಗಳು ಹಂಚಿಕೊಂಡಿದ್ವು. ಒಂದು ಸೀಟು Karpoori Thakur ಅವರ ಪಾರ್ಟಿಯಲ್ಲಿ ಏನು ಜಾರ್ಜ್ ಫರ್ನಾಂಡಿಸ್ ಅವರು ಆ ಹೊತ್ತಿನಲ್ಲಿ ಇದ್ದರು, ಜನತಾದಳ್ ಕೆ ಅಂತ ಹೇಳಿ, ಲೋಕದಳ್ ಕೆ ಅಂತೇಳಿ, ಆ ಲೋಕದಳ್ ಕೆಯ ಸಿಂಬಲ್ ಇದರಿಂದ ಸಿದ್ದರಾಮಯ್ಯ ಅವರಿಗೆ ಟಿಕೆಟ್ ಸಿಕ್ತು. ಸಿದ್ದರಾಮಯ್ಯ ಅವರು ಆ ಟೈಮ್ನಲ್ಲಿ ಇಲೆಕ್ಟ್ ಆಗಿದ್ದ. ಸಿದ್ದರಾಮಯ್ಯ ಅವರು ಕೂಡ ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆಗೆ ಇದ್ದವರು ಆ ಟೈಮ್ನಲ್ಲಿ. ನಾನು ನಂಜುಂಡಸ್ವಾಮಿ ಅವರಿಗೆ ಬಗ್ಗೆ ಹೇಳ್ತಾ ಇದ್ದೆ. ನಂಜುಂಡಸ್ವಾಮಿ ಅವರು ಮತ್ತು ಜಾರ್ಜ್ ಫರ್ನಾಂಡಿಸ್ ಅವರಿಗೆ 20 ವರ್ಷ ಸೋಷಲಿಸ್ಟ್ ಪಾರ್ಟಿ ಟೈಮ್ನಲ್ಲಿ ಡಿಫ್ರೆನ್ಸಸ್ ಏನಿತ್ತು, ಜಾರ್ಜ್ ಫರ್ನಾಂಡಿಸ್ ಸೋಷಲಿಸ್ಟ್ ಪಾರ್ಟಿದ ಅಧ್ಯಕ್ಷರಾಗಿದ್ದರು 74ರಲ್ಲಿ. ಆ ಹೊತ್ತಿನಲ್ಲಿ ನಂಜುಂಡಸ್ವಾಮಿ ಅವರೇನೋ ಸಪ್ರೇಟಾಗಿ ರೈತ ಸಂಘ ಶುರು ಮಾಡಿದರು. ಆ ನಂತರ ಯಾವಾಗ ಏನೋ ಹೊಸ ಆರ್ಥಿಕ ನೀತಿ ಏನು ಬಂತು, ಯಾವುದರ ವಿರುದ್ಧ ಇವತ್ತಿನ ಈ ಕಮ್ಯುನಿಸ್ಟ್ ಪಾರ್ಟಿಗಳಾಗಲಿ ಮತ್ತು BJPಯ RSSನವರಾಗಲಿ ಮತ್ತು ದೇಶದ ಸಮಾಜವಾದಿಗಳಲ್ಲಿ ಏನು ಈ ಆರ್ಥಿಕ ನೀತಿಯನ್ನೇನು ವಿರೋಧ ಮಾಡ್ತಾಯಿದ್ರು, ಇದರಲ್ಲಿ ಕರ್ನಾಟಕದಲ್ಲಿ ನಂಜುಂಡಸ್ವಾಮಿ ಮತ್ತು ಇಲ್ಲಿ ಡೆಲ್ಲಿಯಲ್ಲಿ ಲೆವೆಲಲ್ಲಿ ಜಾರ್ಜ್ ಫರ್ನಾಂಡಿಸ್ ಎತ್ತಿದ ಅವರು ಲೌಡೆಸ್ಟ್ ವಾಯ್ಸ್ ಆಗಿದ್ದರು. ಇಬ್ಬರು ಕೂಡ ಇಷ್ಟು ದೊಡ್ಡ ಜಗತ್ತಿನ ಅತಿ ದೊಡ್ಡ ಬಹುರಾಷ್ಟ್ರ ಕಂಪನಿಯ ವಿರುದ್ಧ ಹೋರಾಟ ಮಾಡ್ತಾಯಿದ್ರು. ಇವರು ತಮ್ಮ ಈ ವೈರಿಯನ್ನು, ದೊಡ್ಡ ವೈರಿಯನ್ನು ವಿರೋಧ ಮಾಡಲಿಕ್ಕೋಸ್ಕರ ತಮ್ಮ ಸಣ್ಣ ಪುಟ್ಟ ಡಿಫ್ರೆನ್ಸಸನ್ನು ಹೊರಗೆ ಮರೆತು ಬಿಟ್ಟು ಏನು ನಂಜುಂಡಸ್ವಾಮಿ ಅವರು ಏನು ರ್ಯಾನ್ಸ್ಯಾಕ್ ಮಾಡಿದರು ಬಳ್ಳಾರಿಯಲ್ಲಿ ಕಾರ್ಗಿಲ್ ಸೀಡ್ ಗೋಡೌನು, ಅದನ್ನು ಅದಕ್ಕೆ ಸಾಲಿಡಾರಿಟಿಯಾಗಿ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಜಾರ್ಜ್ ಫರ್ನಾಂಡಿಸ್ ಮತ್ತು ನಂಜುಂಡಸ್ವಾಮಿ ಅವರು ಒಂದೇ ವೇದಿಕೆಗೆ ಬಂದರು. ಆವಾಗ 2 August 1993 ಆ ದಿವಸ ನಂಜುಂಡಸ್ವಾಮಿ ಅವರು ಭಾಳ ಇದು ಜಾರ್ಜ್ ಫರ್ನಾಂಡಿಸ್ ಅವರು ಏನು ಅವರಿಗೆ ಸಮರ್ಥನೆ ಮಾಡಿ ಎಲ್ಲರೂ ಕೂಡ ನಂಜುಂಡಸ್ವಾಮಿ ಬಗ್ಗೆ ಕ್ರಿಟಿಸೈಸ್ ಮಾಡ್ತಿದ್ರು ನಂಜುಂಡಸ್ವಾಮಿ ಅವರ ಬಗ್ಗೆ. ಜಾರ್ಜ್ ಫರ್ನಾಂಡಿಸ್ ಅವರು ಅಲ್ಲಿ ಬಂದು ಸಾಲಿಡಾರಿಟಿಯನ್ನು ವ್ಯಕ್ತ ಮಾಡಿದರು. ಆವಾಗ ನಂಜುಂಡಸ್ವಾಮಿ ಅವರು ಇಲ್ಲಿ ಅನೌನ್ಸ್ ಮಾಡಿದರು, ಮುಂದಿನ ತಿಂಗಳು ಅಕ್ಟೋಬರ್ ಒಂದು ತಿಂಗಳಲ್ಲಿ ಅಕ್ಟೋಬರ್ನಲ್ಲಿ ಅಕ್ಟೋಬರ್ 2ನೇ ತಾರೀಕಿನಂದು ಕಂಡ್ಲ, ಗುಜರಾತ್ನ ಕಂಡ್ಲಾದಲ್ಲಿ ಜಾರ್ಜ್ ಫರ್ನಾಂಡಿಸ್ ಏನು ಪೋರ್ಟ್ ಬ್ಲಾಕೇಡ್ ಏನೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಕರ್ನಾಟಕದಿಂದ 25,000 ರೈತರು ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಇದು ಇಡೀ ಒಂದು ನಮ್ಮ ಮೂಮೆಂಟ್ಗೆ ಎಲೆಕ್ಟ್ರಿಫೈ ಆಯಿತು. ಜಾರ್ಜ್ ಫರ್ನಾಂಡಿಸ್ ಅವರಿಗೆ ಒಂದು ಆನೆ ಬಲ ಸಿಕ್ಕಿದಾಗೆ ಆಯಿತು. ಈ ಒಂದು ಅನೌನ್ಸ್ಮೆಂಟಿನ ಸ್ವಲ್ಪ ದಿವಸ, ಅಂದರೆ ಅಕ್ಟೋಬರ್ 2ನೇ ತಾರೀಕಿನಿಂದ 5 ದಿವಸ ಮೊದಲು, ಸೆಪ್ಟೆಂಬರ್ 27ನೇ ತಾರೀಕಿನ ದಿವಸ, ಇದು ಕೋಇನ್ಸಿಡೆಂಟಲಿ ಏನು ಹೈಕೋರ್ಟ್ನಲ್ಲಿ ವಿಷಯ ಹಿಯರಿಂಗಿಗೆ ಬಂತು. ಆ ದಿವಸ ಕಾರ್ಗಿಲ್ ವಾಪಸ್ ಅವರದ್ದು ಪ್ರಸ್ತಾಪವನ್ನು ವಾಪಸ್ ತಗೊಂಡ್ರು. ಸೊ ನಮಗೆ ದೊಡ್ಡ ವಿಕ್ಟ್ರಿ ಬಂತು. ಸೊ ಇದರ ನಂತರ ಏನಾಯಿತು? ಇದು ಡಂಕಲ್ ಪ್ರಸ್ತಾವ ಅಂತ ನಿಮ್ಗೆ ಕೇಳಿರ್ಬೋದು. ಆರ್ಥರ್ ಡಂಕಲ್ ಅವರೇನು ಪ್ರಪೋಸಲ್ಸ್ ಆ ಟೈಮ್ನಲ್ಲಿ ಕೊಟ್ಟಿದ್ರು. ಅದರಲ್ಲಿ ಬೀಜವನ್ನು ಪೇಟೆಂಟ್ ಮಾಡುವುದು ವಿಷಯ ಇತ್ತು. ಅಮೆರಿಕದ ದೊಡ್ಡ ದೊಡ್ಡ ಬಹುರಾಷ್ಟ್ರ ಕಂಪನಿಗಳಾದ ಮಾನ್ಸೆಂಟೋ, ಬೀಜದ ಕಂಪನಿ ಮಾನ್ಸೆಂಟೋ, ಮತ್ತು ಈ ಕಾರ್ಗಿಲ್ ಟ್ರೇಡಿಂಗ್ ಕಂಪನಿ, ಇದು ಕೂಡ ಬೀಜದ ಕಂಪನಿ. ಇವರುಗಳು ಏನು ಅಮೆರಿಕದಲ್ಲಿ ಮತ್ತು ದೊಡ್ಡ ಶ್ರೀಮಂತ ದೇಶಗಳಿಗೆ ಏನು ಒಂದು ಪ್ರಪೋಸಲ್ ಕೊಟ್ಟಿದ್ರು. ಬೀಜಗಳನ್ನು ಪೇಟೆಂಟ್ ಮಾಡಿದರೆ ಮುಂದೆ ನಿಮಗೆ ಅಮೆರಿಕದ ಬಗ್ಗೆ ಹೇಳ್ತಾರೆ, ಏನು ಅವರು ವೆಪನ್ಸ್ ಸೇಲ್ ಮಾಡ್ತಾರೆ, ಅದರಲ್ಲಿ ಅವರು ಹಣ ಮಾಡ್ತಾರೆ ಅಂತ ಹೇಳಿ. ಅದನ್ನೆಲ್ಲ ಮಾಡುವ ಅಗತ್ಯ ಇಲ್ಲ. ಈ ಬೀಜವನ್ನು ನೀವು ಪೇಟೆಂಟ್ ಮಾಡಿದರೆ ಇಡೀ ಜಗತ್ತಿನ ಅಗ್ರಿಕಲ್ಚರ್ ನಿಮ್ಮ ಕೈಯಲ್ಲಿ ಬರ್ತದೆ ಅಂತ ಹೇಳಿದರು. ಸೊ ಈ ಡಂಕಲ್ ಪ್ರಪೋಸಲ್ಸನ್ನು ಡ್ರಾಫ್ಟ್ ಮಾಡಿದವರು ಈ ಮಲ್ಟಿನ್ಯಾಷನಲ್ಸ್ನವರು. ಅವರು ಇದನ್ನು ಹೆಮ್ಮೆಯಿಂದ ಅವರು ಹೇಳ್ಕೊಂಡಿದ್ದಾರೆ ಕೂಡ. ಮುಂದಿನ ದಿನಗಳು ಇದೆಲ್ಲ ಎವಿಡೆನ್ಸ್ ಇದೆ. ಹಾಂ, ಸೊ ಇದರ ವಿರುದ್ಧ ಜಾರ್ಜ್ ಫರ್ನಾಂಡಿಸ್ ಅವರು ಡಂಕಲ್ ಟ್ರೀಟಿ, ಇದು WTOದು ಏನು 14th of April 1994ಕ್ಕೆ ಸೈನ್ ಆಗಬೇಕಾಗಿತ್ತು ಮಾರಕೇಶ್ನಲ್ಲಿ. ಆ ಸೈನ್ ಆಯಿತು ಕೂಡ. ಅದಕ್ಕಿಂತ 1.5 ತಿಂಗಳು ಮೊದಲು ಜಾರ್ಜ್ ಫರ್ನಾಂಡಿಸ್ ಅವರು ಇದರ ವಿರುದ್ಧ ಡೆಲ್ಲಿಯಲ್ಲಿ ಹೋರಾಟ ಶುರು ಮಾಡಿದರು. ಈ ಹೋರಾಟಕ್ಕೆ ಇದು 4 ತಿಂಗಳ ಹಿಂದೆ ನಮಗೇನು ಕಾರ್ಗಿಲ್ ವಿರುದ್ಧ ನಮಗೇನು ಜಯ ಸಿಕ್ಕಿತ್ತು. ಇದ್ರ ಸಂಬಂಧಪಟ್ಟಾಗೆ ಡೆಲ್ಲಿಯ ಮಾವಲಂಕರ್ ಹಾಲ್ನಲ್ಲಿ 20th of January 1994 George Fernandes ಅವರು ಪೂರ್ವಭಾವಿಯಾಗಿ ಸಿದ್ಧತೆಗಾಗಿ, ಆಂದೋಲನದ ಪೂರ್ವಭಾವಿ ಸಿದ್ಧತೆಗಾಗಿ ಒಂದು ಮೀಟಿಂಗ್ ಏನು ಮಾವಲಂಕರ್ ಹಾಲಲ್ಲಿ ಕರೆದಿದ್ರು. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಅವರು, BR Patil ಅವರು ಮತ್ತು ನಾನು, ಮೂರು ಜನ ಅವ್ರ ಜೊತೆಗೆ ನಾವು ಡೆಲ್ಲಿಗೆ ಬಂದ್ವಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಅಲ್ಲಿ ಏನು ಆ ದಿವಸ ಈ ಬಹುರಾಷ್ಟ್ರ ಕಂಪನಿಗಳಿಗೆ ಏನು ನೋಟಿಸ್ ಜಾರ್ಜ್ ಫರ್ನಾಂಡಿಸ್ ಕೊಟ್ಟರು. ಮತ್ತು ಡಂಕಲ್ ಪ್ರಸ್ತಾವದ ವಿರುದ್ಧ ಹೋರಾಟ ಆಂದೋಲನ ಶುರು ಮಾಡಲಿಕ್ಕೆ ಏನೋ ಡಿಸಿಷನ್ ಆಯಿತು. ಈ ಡಿಸಿಷನ್ನಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರ ಟ್ರೇಡ್ ಯೂನಿಯನ್ನ ಮೂಲಕ ಅಲ್ಲಿ ಏನು ಚರ್ಚೆ ನಡೀತು. ಅದಕ್ಕೆ ಯಾರಾದರೂ ಇಲ್ಲಿ ಪರ್ಮನೆಂಟ್ ಆಗಿ ಡೆಲ್ಲಿಯಲ್ಲಿ ಇರಬೇಕಂತ ಹೇಳಿದರು. ಎಲ್ಲರನ್ನು ಯುನಾನಿಮಸ್ ಆಗಿ, ನಾನೇನು ಕಾಂಡ್ಲಾದಲ್ಲಿ ಇದ್ದೆ 4 ತಿಂಗಳು. ಆ ಕಾರಣಕ್ಕೋಸ್ಕರ ಎಲ್ಲರೂ ನನ್ನನ್ನು ಡೆಲ್ಲಿಯಲ್ಲಿ ಇರಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿದ್ರು. ಜಾರ್ಜ್ ಫರ್ನಾಂಡಿಸ್ ಹೇಳಿದ್ರು, ನನಗೆ ಇರಲಿಕ್ಕೆ ಹೇಳಿದರು. ಆ ಕಾರಣಕ್ಕೋಸ್ಕರ ನಾನು ಡೆಲ್ಲಿಗೆ ಬಂದೆ. ಸಿದ್ದರಾಮಯ್ಯ ಅವರು ಮತ್ತು BR Patil ಅವರು ವಾಪಸ್ ಹೋದರು. ನಾನು ಡೆಲ್ಲಿಯಲ್ಲಿ ಉಳ್ಕೊಂಡೆ ಆಂದೋಲನಕ್ಕೋಸ್ಕರ. ಆನಂತರ 1 March 1994ಗೆ ಏನೋ ಈ ಆಂದೋಲನ ಶುರುವಾಯಿತು. ಪ್ರತಿ ದಿವಸ ಡೆಲ್ಲಿಯ ಪಾರ್ಲಿಮೆಂಟ್ ಸ್ಟ್ರೀಟ್ ನಲ್ಲಿ ಈ ಏನು ಕೋರ್ಟಿಂಗ್ ಅರೆಸ್ಟ್ ಏನು ಶುರುವಾಯಿತು. ಇದು ಮುಂದಿನ 14 ವರ್ಷ ಒಂದು ದಿನ ಬಿಡದೆ ಪ್ರತಿ ದಿವಸ ಕೋರ್ಟಿಂಗ್ ಅರೆಸ್ಟ್ ಪ್ರೋಗ್ರಾಮ್ ಏನು 5120 ದಿವಸ ಏನೋ ಇದು ನಡೀತು. ಅದು ನನ್ನ ಜವಾಬ್ದಾರಿ ಬಂದಿತ್ತು ಇತ್ತು. ಸೊ ಈ ಒಂದು ಇದರಲ್ಲಿ ನಾನು 5000 ಹೆಚ್ಚು ಕಡಿಮೆ 4000 ಬಾರಿ ನಾನು ಕೂಡ ಕೋರ್ಟ್ ಅರೆಸ್ಟ್ ಆಗಿದ್ದೆ, ಡಿಟೈನ್ ಆಗಿದ್ದೆ. ಮತ್ತು ಒಂದು 15 ದಿವಸ ನಾನು ತಿಹಾರ್ನಲ್ಲಿ ಜೈಲಿನಲ್ಲಿ ಕೂಡ ಇದ್ದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ
ಇವೆಲ್ಲ ಅಂಶಗಳು.
ನಾನು ಡೆಲ್ಲಿಗೆ ಬರಲಿಕ್ಕೆ ಇದೆ. ಅದೇ ಹೊತ್ತಿನಲ್ಲಿ, ಇದೇ ಹೊತ್ತಿನ ಇದರ 2 ತಿಂಗಳಲ್ಲಿ ನಾವು ಜನತಾದಳದಿಂದ ಹೊರಗಡೆ ಬಂದು ಸಮತಾ ಪಾರ್ಟಿ ಶುರು ಮಾಡಿದ್ದು 21st of June 1994. ಅದೇ ವರ್ಷ ಇವರು ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದು ಕೂಡ ಅದೇ ವರ್ಷ ಡಿಸೆಂಬರ್ನಲ್ಲಿ.
ಈಗ Nitish Kumar ಅವರ ಜೊತೆಗೆ, ಜಾರ್ಜ್ ಫರ್ನಾಂಡಿಸ್ ಅವರ ನಿಧನ ಆದ್ಮೇಲೆ Nitish Kumar ಅವರ ಜೊತೆಗೆ ನಿಮಗೆ ಒಡನಾಟ ಶುರು ಆಗಿದೆ, ಅದರ ಮೊದಲೇ ಇತ್ತು ಅವ್ರ ಜೊತೆಗೆ?
ಇಲ್ಲ ಇಲ್ಲ, ಅವರು ನಾವು ಜನತಾದಳದಲ್ಲಿ ನಾವು ಆ ಟೈಮಲ್ಲಿ ಕೂಡ ಜೊತೆಗಿದ್ವಿ. ಇದು VP Singh ಏನು ಕಾಂಗ್ರೆಸ್ನಿಂದ ಹೊರಗಡೆ ಬಂದು ಕರ್ನಾಟಕದಲ್ಲಿ 1988ರಲ್ಲಿ ಬ್ಯಾಂಗ್ಳೂರಿನಲ್ಲಿ ಜನತಾದಳದ ಫಾರ್ಮೇಷನ್ ಆಯಿತು. ಆ ಫಾರ್ಮೇಷನ್ ಆಗೋ ಟೈಮ್ನಲ್ಲಿ ಕೂಡ Nitish Kumar ಅವ್ರಿಗೆ MLA ಇದ್ದರು, ಅವರು ಕೂಡ ಅವರು ಅಲ್ಲಿಗೆ ಬಂದಿದ್ದರು. ಆ ಟೈಮ್ನಲ್ಲಿ ಕೂಡ ನಾನು ಅವ್ರನ್ನ ಭೇಟಿಯಾಗಿದ್ದೆ. ಅದಕ್ಕಿಂತ ಮೊದಲು ಮತ್ತು ಅದರ ನಂತರ ಕೂಡ ನಾನು ಡೆಲ್ಲಿಗೆ ಬಂದಾಗಲೆಲ್ಲ ಅವರನ್ನು, ಅವರು ಡೆಲ್ಲಿಯಲ್ಲಿದ್ದರೆ ಭೇಟಿ ಆಗ್ತಾ ಇದ್ದೆ. ಅವರು ನಮ್ಮ ಒಂದೇ ಪಾರ್ಟಿಯಲ್ಲಿದ್ದವರು. ಆ ನಂತರ ಏನು ಬಿಹಾರ್ನಲ್ಲಿ ಏನು ಅರಾಜಕತೆ ಏನು ಶುರುವಾಯಿತು, ಆ ಹೊತ್ತಿನಲ್ಲಿ ಜಾರ್ಜ್ ಫರ್ನಾಂಡಿಸ್ Nitish Kumar ಜೊತೆಯಾಗಿ ಏನು ಹೊಸ ಸಮತಾ ಪಾರ್ಟಿ ಶುರು ಮಾಡಿದ್ದು. ನಾನು ಅದರದ್ದು ಫೌಂಡರ್ ಮೆಂಬರ್ ಆಗಿದ್ದೆ. ಶುರುವಿನ ದಿವಸದ ನಾವು ಏನು ಇವತ್ತೇನು JDU ಇದೆ, ಇದು ಆ್ಯಕ್ಚುಲಿ ಒರಿಜಿನಲಿ ಇದು ಸಮತಾ ಪಾರ್ಟಿ ಆ್ಯಕ್ಚುಲಿ.
ಹ್ಮ್.
ಹಾಂ, ಹಾಗಾಗ್ಲಿಕ್ಕೆ ಹೋಗಿ ಶುರುವಿನ ದಿವಸದಿಂದ ನಾನು ಇವ್ರ ಜೊತೆಗೇನೆ ಇದ್ದೆ. ಯಾವಾಗ 14 ಜನ ಮೆಂಬರ್ಸ್ ಆಫ್ ಪಾರ್ಲಿಮೆಂಟ್ ಜನತಾದಳದಿಂದ ಹೊರಗಡೆ ಬಂದು ಆ ದಿವಸ ಶಿವರಾಜ್ ಪಾಟೀಲ್ ಏನು ಸ್ಪೀಕರ್ಗೆ ತಮ್ಮ ಇದನ್ನು ಬೇಡಿಕೆ ಮಾಡಿದರು, ನಮ್ಮನ್ಗೆ ಸಪ್ರೇಟ್ ಸೀಟ್ ಪಾರ್ಲಿಮೆಂಟ್ ಒಳಗಡೆ ಕೊಡಿ ಅಂತ ಹೇಳಿ, ನಾವು ಸಪ್ರೇಟ್ ಪಾರ್ಟಿ ಮಾಡ್ತೀವಿ. ರವಿ ರಾಯ್ ಅವರ ಇದರಲ್ಲಿ ಇವತ್ತು ಶರದ್ ಪವಾರ್ ಮನೆ ಪಕ್ಕದಲ್ಲಿ ಅಲ್ಲಿ ಜನಪತ್ನಲ್ಲಿ ರವಿ ರಾಯ್ ಅವ್ರ ಮನೆ ಇತ್ತು, ಫಾರ್ಮರ್ ಸ್ಪೀಕರು. ಅವ್ರು ನಮ್ಮ ಪಾರ್ಟಿಯಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದರು ಒರಿಸ್ಸಾದವರು. ಅವರ ಮನೆಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಆಯಿತು. ಆ ದಿವಸ ಕೂಡ ನಾನು ಇದ್ದಿದ್ದ. ಮತ್ತು ನಾನು ಜಾರ್ಜ್ ಫರ್ನಾಂಡಿಸ್ ಅವರ ಮನೆಯಲ್ಲೇ ಆಲ್ಮೋಸ್ಟ್ 15 ವರ್ಷ ಅವರು MP ಆಗಿದ್ದಾಗ, ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ, ಆನಂತರ ಪುನಃ ಅವರು MP ಆಗಿದ್ದ, ಅವ್ರ ಮನೆಯಲ್ಲೇ ನಾನು ಇರ್ತಾ ಇದ್ದೆ. ನಾನು ಅವರು ಪಾರ್ಟಿದು ಪ್ರೆಸಿಡೆಂಟ್ ಆಗಿದ್ದರು, ಮತ್ತು ಅವರು ಪಾರ್ಟಿದು ಇದು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು, ಮತ್ತು NDAದು ಕನ್ವೀನರ್ ಕೂಡ ಆಗಿದ್ದರು. ಆವಾಗ ನಾನು ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಇರುವಾಗ ನಾನು ಪಾರ್ಟಿದು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಇದ್ದೆ ಆ ಟೈಮ್ನಲ್ಲಿ.
ಓಕೆ, ಕರ್ನಾಟಕದಂಥ ರಾಜ್ಯದಿಂದ, ಅಂದ್ರೆ ನಾವು ಬಿಹಾರವನ್ನು ದಕ್ಷಿಣ ಭಾರತೀಯರು ನೋಡುವ ರೀತಿಯೇ ಬೇರೆ, ಆಲ್ಮೋಸ್ಟ್ ಅಂಡರ್ ಡೆವಲಪ್ಡ್ ಸ್ಟೇಟ್ ಅನ್ನುವ ಒಂದು ಪರ್ಸೆಪ್ಷನ್ ನಮ್ಮಲ್ಲಿದೆ. ಸೊ ಕರ್ನಾಟಕದಂಥ ರಾಜ್ಯ ಬಿಟ್ಟು ಬಿಹಾರದಲ್ಲಿ ಬಂದು ನೀವು ನೆಲೆಸಿದ್ದೀರಿ, ಹೇಗೆ ಅನಿಸ್ತದೆ ಅಂತ ಬಿಹಾರ ಜೀವನ?
ಬಿಹಾರದಲ್ಲಿ ನಾವು ನಮ್ಮ ಪಾರ್ಟಿದು ಮೈನ್ ಮೊದಲಿನಿಂದ ಕೂಡ ನಾನು ನಿಮಗೆ ಹೇಳಿದಾಗೆ 10 ಜನ ಲೋಕಸಭಾ ಮೆಂಬರ್ಸು, 14ರಲ್ಲಿ 10 ಜನ ಇಲ್ಲಿ ಅವರು. ಮತ್ತು ನಮ್ಮದು ಶುರು ದಿನದಿಂದನೂ ಕೂಡ ನಾವು ಬಿಹಾರದಲ್ಲೇ ನಾವು ಪಾರ್ಟಿ ಶುರು ಮಾಡಿದ್ದು. ಸೊ 1994ರ ನಂತರ ನಮ್ಮದು ಒಡನಾಟ ಹೆಚ್ಚಾಗಿ ನಮ್ಮದು ಬಿಹಾರ್ನವ್ರ ಜೊತೆಗೇನೆ ಇದ್ದದ್ದು. ಹಾಗಾಗ್ಲಿಕ್ಕೆ ಹೋಗಿ ಮತ್ತು ಇಲ್ಲಿಯ ನಾವು ಇಲ್ಲಿ ಪಾರ್ಟಿ ಶುರು ಮಾಡಿದ್ದು, ಆ ಟೈಮ್ನಲ್ಲಿ ನಾವು ಪಾರ್ಟಿ ಶುರು ಮಾಡಿದಾಗ ಯಾರ್ಯಾರು ಏನೇನೋ ಕ್ರಿಟಿಸೈಸ್ ಮಾಡ್ತಾಯಿದ್ರು. ಏನು ದೇಶದ ಯಾವುದೇ ಒಂದು ಪ್ರದೇಶದಲ್ಲಿ ಕ್ಯಾನ್ಸರ್ ಥರ ರೋಗ ಬಂದಿದ್ರೆ ಅದು ಇಡೀ ದೇಶಕ್ಕೆ ತೊಂದರೆ ಆಗ್ತದೆ.
ಹ್ಮ್ ಹ್ಮ್
ಸೊ ಅದನ್ನು ಸರಿ ಮಾಡಲಿಕ್ಕೋಸ್ಕರ ನಾವು ಏನು ಪಾರ್ಟಿಯನ್ನು ಕಟ್ಟಿದ್ವಿ. ಪಾರ್ಟಿ ಕಟ್ಟಿ ನಾವು ಏನು ಪಾರ್ಟಿ ಅಧಿಕಾರ ಬರಬೇಕಿಂತ ಮೊದಲೇನೆ ನಮಗೆ ಇದ್ರ ಯಶಸ್ಸು ಸಿಕ್ಕಿತ್ತು. ಅಂದರೆ ಇವತ್ತೇನು ನಮ್ಮ ಕೇಂದ್ರದಲ್ಲಿ ಲಲನ್ ಸಿಂಗ್ ಏನು Rajiv Ranjan Singh fisheries animal husbandry minister ಇದ್ದಾರೆ. ಏನು ಲಾಲು ಅವರ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಅವರು 4-5 ಜನರಲ್ಲಿ ಅವರು ಕೂಡ ಒಬ್ಬರು. ಇನ್ನೊಬ್ರು ನಮ್ಮ ಜಾರ್ಖಂಡಿನ MLA, ಅವ್ರ ಹಿಂದೆ BJPಯಲ್ಲಿ ಇದ್ರು, ಈಗ ನಮ್ಮ ಪಾರ್ಟಿಯಲ್ಲಿ MLA ಜಾರ್ಖಂಡ್ನಿಂದ ಸರಿಯು ರಾಯ್ ಅಂತೇಳಿ ಇವರು.
ಹ್ಮ್ ಹ್ಮ್
ಮತ್ತು ಯಾರು ಶಿವಾನಂದ್ ತಿವಾರಿ ಏನೋ RJDಯಲ್ಲಿದ್ದ, ಈಗ ವಾಪಸ್ ಅಲ್ಲಿಗೆ ಹೋಗಿದ್ದಾರೆ.
ಹ್ಮ್
ಇವರುಗಳೆಲ್ಲ ಸುಶೀಲ್ ಮೋದಿ BJP ಅವರು.
ಹ್ಮ್
ಇವರು 4-5 ಜನ ಸೇರಿ ಏನು ಕೋರ್ಟ್ನಲ್ಲಿ ಇದು ಮಾಡಿದರು, ಮೊಕದ್ದಮೆ ಶುರು ಇದು ಮಾಡಿದರು ಭ್ರಷ್ಟಾಚಾರದ ವಿರುದ್ಧ, ಲಾಲು ಅವರ ಭ್ರಷ್ಟಾಚಾರದ ವಿರುದ್ಧ. ಹಾಗೆ 1997 ಬರುವ ಒಳಗಡೆನೆ ನಾವು ನಮ್ಮ ಪಾರ್ಟಿ ಅಧಿಕಾರ ಬರಬೇಕಿಂತ ಮೊದಲೇನೆ ಯಾವಾಗ ಲಾಲು ಅವರ ಪಾರ್ಟಿಯ ಲೀಡರ್ ಆದ I.K. Gujral ಸ್ವತಃ ಅವರದ್ದೇ ಪಾರ್ಟಿಯಾದ ಪ್ರಧಾನಮಂತ್ರಿ ಆಗಿದ್ದರು. ಆ ಟೈಮ್ನಲ್ಲಿ ಲಾಲು ಅವರು ಫಸ್ಟಿಗೆ ಜೈಲಿಗೆ ಹೋಗಿದ್ದು. ಇವತ್ತು ಜನರು CBI, ED ಅಂತ ಎಲ್ಲ ಏನು ಹೇಳ್ತಾರೆ, ಇಲ್ಲಿ ಲಾಲು ಅವರು ಅವರದ್ದೇ ಪಾರ್ಟಿಯ ಪ್ರಧಾನಮಂತ್ರಿ ಆಗಿರುವಾಗ ಅವ್ರು ಫಸ್ಟ್ ಜೈಲಿಗೆ ಹೋಗಿದ್ದು.
ಹೌದೌದು.
ಅವರ ಜೋಗಿಂದರ್ ಸಿಂಗ್ ಅವರದ್ದು ಬಯೋಗ್ರಫಿಯಲ್ಲಿ ನೀವು ಓದ್ಬೋದು, ಏನೆಲ್ಲ ಪ್ರಯತ್ನ ಶುರುವಾಯಿತು ಆವಾಗ. ಆದರೆ ಯಾರು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅವರನ್ನು ಪ್ರೈಮ್ ಮಿನಿಸ್ಟರ್ಗೆ I K ಗುಜ್ರಾಲ್ರಿಗೆ ಉಳಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಇನ್ನೊಂದು, ಆಗಾಗ ಲಾಲು ಅವರು ಕ್ಲೇಮ್ ಮಾಡ್ತಾರೆ, ನಾನು ಎಷ್ಟು ಜನರ ಪ್ರೈಮ್ ಮಿನಿಸ್ಟರ್ ಮಾಡಿದೆ ಅಂತೇಳಿ. ಇದು ಆ್ಯಕ್ಚುಲಿ ಸತ್ಯನೂ ಕೂಡ. ದೇವೇಗೌಡರು ಆಗುವ ಟೈಮ್ನಲ್ಲಿ ಕೂಡ ಇದು ಇವರು ಕಾರಣಕ್ಕೋಸ್ಕರ ಆದರೂ ಆನ ಇವರನ್ನು ದೇವೇಗೌಡರನ್ನು ತೆಗಿಲಿಕ್ಕೂ ಕೂಡ ಇವರನ್ನು ಪ್ರೊಟೆಕ್ಟ್ ಯಾವಾಗ ದೇವೇಗೌಡರಿಗೆ ಮಾಡ್ಲಿಕ್ಕೆ ಸಹ ಮಾಡಲಿಲ್ಲ.
ಆಗ್ಲಿಲ್ಲ.
ಆ ಕಾರಣಕ್ಕೋಸ್ಕರ ಇವರನ್ನು ತೆಗೆದು ಗುಜರಾಲ್ ಅವರನ್ನು ಮಾಡಿದರು. ಗುಜರಾಲ್ ಅವರು ಕೂಡ ಪ್ರೊಟೆಕ್ಟ್ ಮಾಡಲಿಲ್ಲ. ಕಾಂಗ್ರೆಸ್ ಅವರು ಅವರ ಸ್ವಂತ ಕಾರಣಕ್ಕೋಸ್ಕರ ಅವರು ಕೂಡ ಇದು ಮಾಡಿದರು.
ಹೌದು.
ಮತ್ತು ನಿಮಗೆ ಇದರಲ್ಲಿ ವಿಚಿತ್ರ ಅನಿಸ್ಬೋದು, ಏನು ಇವತ್ತು RJD ಅನ್ನೋ ಪಾರ್ಟಿ ಇದೆ, ಇದು ಆ್ಯಕ್ಚುಲಿ ಜನತಾದಳ ಆಗಿತ್ತು. ಅವರು ಗುಜರಾಲ್ ಅವರು ಜನತಾದಳದಲ್ಲಿದ್ದ ಶರದ್ ಯಾದವ್ ಮತ್ತು ರಾಮ್ವಿಲಾಸ್ ಪಾಸ್ವಾನ್ ಅವರು ಏನು ಲಾಲು ಅವರು ಏನು ಜೈಲಿಗೆ ಹೋಗ್ತಾ ಇದ್ರು, ಆ ಹೊತ್ತಿನಲ್ಲಿ ಇವರೇನು ಅವರ ಹೆಂಡತಿಯನ್ನು ಇದು ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಇದು ಮಾಡುವುದರಲ್ಲಿ ಇದ್ದರು. ಅದಕ್ಕೆ ಇವರು ವಿರೋಧ ಮಾಡಿದರು. ಆ ಹೊತ್ತಿನಲ್ಲಿ ಅವರದ್ದೇ ಪಾರ್ಟಿಯ ಲೀಡರ್ ಆದ ಪ್ರಧಾನಮಂತ್ರಿಗಳಾದ I K Gujral ಇವರಿಗೆ ಲಾಲು ಅವರಿಗೆ ಸಜೆಸ್ಟ್ ಮಾಡಿದರು, ನೀವು ನಿಮ್ಮ MPಗಳನ್ನು ತಗೊಳ್ಳೋ ಹೊರಗಡೆ ಜನತಾದಳದಿಂದ ಹೊರಗಡೆ ಬಂದು ಸಪ್ರೇಟ್ ಪಾರ್ಟಿ ಮಾಡಿ, ನೀವು ಮಾಡಿ ನನಗೆ ಹೊರಗಡೆಯಿಂದ ಸಪೋರ್ಟ್ ಮಾಡಿ ಅಂತೇಳಿ. ಅದೇ ಪ್ರಕಾರ ಲಾಲು ಅವರು ಹೊರಗಡೆ ಬಂದು ಇದು ಮಾಡಿದರು. ಏನು ಮಾಡಿದ್ರು ಕೂಡ ಪ್ರಧಾನಮಂತ್ರಿಗಳಿಗೂ ಕೂಡ ಇವರನ್ನು ಬಚಾವ್ ಮಾಡಲಿಕ್ಕೆ ಆಗಲಿಲ್ಲ.
ಮಾಡ್ಲಿಕ್ಕೆ ಆಗ್ಲಿಲ್ಲ. Anil Hegde ಅವರೇ, ನಿಮಗೆ ಈಗ ನೀವು ಬಿಹಾರದಲ್ಲಿದ್ದೀರಿ, ಕರ್ನಾಟಕದಿಂದ ರಾಜಕಾರಣಿಗಳು ಯಾರು ನಿಮಗೆ ಫೋನ್ ಮಾಡ್ತಾರಾ, ಅವರು ಸಂಪರ್ಕಕ್ಕೆ ಬರ್ತಾರಾ ಅಥವಾ ನಿಮ್ಮನ್ನು ಮೀಟ್ ಮಾಡ್ತಿರ್ತಾರಾ?
ಕರ್ನಾಟಕದಲ್ಲಿ ನಮ್ಮದು ಆವಾಗ ಏನು ಜನತಾ ಪಾರ್ಟಿ ಇತ್ತು, ಅದು ಬೇರೆ ಬೇರೆ ಕಾರಣಕ್ಕೆ ನಿಮಗೆ ಗೊತ್ತಿದ್ದಾಗೆ ಎಲ್ಲ ಛಿದ್ರ ಛಿದ್ರ ಆಗಿ ಬೇರೆ ಬೇರೆ ಇದಾಗಿದೆ, ಗುಂಪುಗಳಾಗಿದ್ದಾವೆ. ಅದರಲ್ಲಿ ಹೆಚ್ಚಿನವರು ಒಂದೇ ಕಾಂಗ್ರೆಸ್ಗೆ ಅಥವಾ BJPಗೆ ಜಾಯ್ನ್ ಆಗಿದ್ದಾರೆ. ನಮ್ಮ ಜೊತೆಗೆ ಇದ್ದವರಲ್ಲಿ ದೊಡ್ಡ ಲೀಡರ್ಗಳಲ್ಲಿ ಇವರು ಸಿದ್ದರಾಮಯ್ಯ ಅವರು ಇನಿಷಿಯಲಿ ಅವರು ದೇವೇಗೌಡರ ಜೊತೆಗಿದ್ದರು. ಆ ನಂತರ ಅಲ್ಲಿ ಏನು ಡಿಫ್ರೆನ್ಸ್ ಆಯಿತು, ಅವರು ಮತ್ತು BR Patil ಏನೋ ಇದ್ದರು. ಅವರು BR Patil ನಾವು ಪಾರ್ಟಿಗೆ ಸೇರಿದ ಸಮಯದಲ್ಲಿ, ಕಾಲೇಜಿನ ಸಮಯದಲ್ಲಿ ನಮ್ಮ ಯುವ ಜನತಾದ ಅಧ್ಯಕ್ಷರಾಗಿದ್ದರು. ಅವರು MLA ಕೂಡ ಆಗಿದ್ದರು, ಯುವ ಜನತಾದ ಅಧ್ಯಕ್ಷರಾಗಿದ್ದರು. ಆ ನಂತರ ಆ ಹೊತ್ತಿನಲ್ಲಿ MP Prakash ಅವರು ಅಲ್ಲಿ ರಾಮಕೃಷ್ಣ ಹೆಗ್ಡೆ ಅವರ ಇದರಲ್ಲಿ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿದ್ದರು. ಇವರು MP Prakash ಅವರು ತೀರಿ ಹೋಗುವ ದಿವಸ ತನಕ ನಾನು ಜಾಸ್ತಿ ಅವರಲ್ಲಿ ಹೋಗುದು ಬರುವುದಿತ್ತು ನಂದು. ಆನಂತರ ಮಧ್ಯ ಮಧ್ಯದಲ್ಲಿ ಸಿದ್ದರಾಮಯ್ಯ ಅವರೀಗ ಮುಖ್ಯಮಂತ್ರಿ ಆಗಿದ್ದಾರೆ. ಮಧ್ಯದಲ್ಲಿ ನಾನು MP Prakash ಅವರ 82ನೇ ಹುಟ್ಟುಹಬ್ಬದ ದಿವಸ ಚಿತ್ರಕಲಾ ಪರಿಷತ್ತಲ್ಲಿ BL Shankar ಅವರು, ನನಗೆ ಕೂಡ ಆ ದಿವಸ ನಾನು ಅವಾಗ MP ಆಗಿದ್ದೆ. ನನಗೆ ಆಗ 2 ತಿಂಗಳಾಗಿತ್ತು. ನನಗೆ ಕೂಡ ಅಲ್ಲಿ ಸನ್ಮಾನ ಮಾಡಿದರು ಚಿತ್ರಕಲಾ ಪರಿಷತ್ತಲ್ಲಿ. ಅಲ್ಲಿ ನಾವು ಜೊತೆಗಿದ್ವಿ. ಆಮೇಲೆ ಹಾಗೆ ನಾನು ನಮ್ಮ ಪಾರ್ಟಿ ಇದರಲ್ಲಿ ಅಪೋಸಿಷನಲ್ಲಿ ಇತ್ತು. ನಾನು MP ಆಗಿರುವಾಗ ಎರಡು ಮಧ್ಯದಲ್ಲಿ ಆವಾಗ ನಮ್ಮದು ಖರ್ಗೆ ಅವರದ್ದು ಆಫೀಸ್ನಲ್ಲಿ ಪಾರ್ಲಿಮೆಂಟ್ ಶುರು ಆಗಬೇಕಿಂತ ಮೊದಲು ಫ್ಲೋರ್ ಲೀಡರ್ಸ್ ಮೀಟಿಂಗ್ ಏನು ಪ್ರತಿ ದಿವಸ ನಡೀತಾ ಇತ್ತು. ಆ ಹೊತ್ತಿನಲ್ಲಿ ಒಂದು ದಿವಸ ಸಿದ್ದರಾಮಯ್ಯ ಅವರು ಅದೇ ಮೀಟಿಂಗ್ನಲ್ಲಿ ಸಿದ್ದರಾಮಯ್ಯ ಅವರು ಸಡನ್ ಆಗಿ ಬಂದರು. ಆವಾಗ ಭೇಟಿ ಆಯಿತು. ಇದಲ್ಲದೆ ಇದ್ರೆ ನಾವೀಗ ನಮ್ಮದು ಬೇರೆ ಪಾರ್ಟಿ, ಅವರದ್ದು ಬೇರೆ ಪಾರ್ಟಿ, ಆ ಕಾರಣಕ್ಕೋಸ್ಕರ ನಾವು ಸಂಪರ್ಕದಲ್ಲಿಲ್ಲ. ಹೀಗೆ.
ಹೆಗ್ಡೆ ಅವರೀಗ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ SIR ಮಾಡಿದೆ. ಅದರ ಬಗ್ಗೆ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ಬಹಳ ದೊಡ್ಡ ಪ್ರತಿಭಟನೆ ಮತ್ತೆ ಅದಕ್ಕೆ ವಿರೋಧ ಒಡ್ಡಿತ್ತು. ಆದ್ರೂ SIR ಆಯ್ತು. ಎಷ್ಟು ಲಕ್ಷ ಮತಗಳನ್ನು ಡಿಲೀಟ್ ಮಾಡಲಾಯ್ತು? ಇದರಲ್ಲಿ ಏನು ಕಾಂಟ್ರವರ್ಸಿ ಆಯ್ತಾ, ಏನು?